ಅಲ್ಲಿ ನಮ್ದೆಲ್ಲ ಕಾಣ್ಬೇಡಿಯಾ?
ಅಡ್ಡಿಲ್ಲ ಅಡ್ಡಿಲ್ಲ
ಹಾ, ಬೇಕಾದವ್ರು ಮಾತ್ರ ಕಾಣಿ.
ಅಡ್ಡಿಲ್ಲ. ಪಂಜಿ ಉಟ್ಕೊಂಡದ್ದು ಕಚ್ಚಿ ಉಟ್ಕೊಂಡಂಗೆ ಐತ್ ಮಾರ. ಹೇಳು ಯಾರು ಕಂಡ್ರೆ.
ಎಂತದ ಒಬ್ಬೊಬ್ಬನೇ ಮಾತಾಡ್ತೆ?
ಅಲ್ಲಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿನ, ಅಲ್ಲಿ ಕಾಂಬೆಲ್ಲ ಹತ್ರ.
ಹಾ,
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿರ್ಬೋದು. ವಿಷಯ ಅಂತ ನೋಡಿ ಹೇಳಿದ್ರೆ ನೀವೇ ಇಲ್ಲೇ ಕಾಣ್ತಿಪ್ಪು ಸಾಕು. ವಾಶ್ ಮಾಡಿ ಚಂದ ಮಾಡಿ ವಾಶ್ ಮಾಡಿ ಇಟ್ಟಿದೆ ಗಾಡಿನ. ಈಗ ಒಂದು ಸೀನ್ ಆಯಿತು. ಎಂಥ ಸೀನ್ ಅಂತೇಳಿ ಹೇಳಿದ್ರೆ, ಒಂದು ಸೈಡ್ ಫಾಗ್ ಲ್ಯಾಂಪ್ ಆತಿಲ್ಲ ಕಡಿಕೆ, ಮತ್ತೊಂದು ಇಲ್ಲಾಂದ್ರೆ ಗ್ಯಾರಂಟಿ ಇತ್ತು, ಅಂಡರ್ ವಾರಂಟಿಯಲ್ಲೇ ನಡೀತಾ ಇದೆ. ಯಾರು ಒಂದು ಸ್ವಲ್ಪ ಟೆಸ್ಟ್ ಮಾಡುವ ಅಂತ ಹೇಳಿ ಒಂದು ಸೈಡ್ ಫಾಗ್ ಲ್ಯಾಂಪ್ ಆತಿಲ್ಲ, ಕಡಿಕೆ ಏರ್ ಆರ್ನು ಸ್ಮಟ್ಯಾಶ್. ಏನಕ್ಕಂದರೆ ಲಾಸ್ಟ್ ಟೈಮ್ ಆಟೋ ಎಕ್ಸ್ಪೋಗೆ ಹೋಯ್ತಲ್ಲ, ಆ ಎಕ್ಸ್ಪೋದಾಗೆ ಸ್ವಲ್ಪ ಚುಂಗಾರಿ ಜಾಸ್ತಿ ಒತ್ತಿ ಹಿಡ್ಕಂತೆ ನಾವು ಹಾರ್ನ, ಹಂಗೆ ಕೊಯ್ ಏರ್ ಹಾರ್ನ್ ಮೂರು ನಂಬರ್ ಮತ್ತು ನಾಲ್ಕು ನಂಬರ್ ಬಿಟ್ಟರೆ ಮತ್ತೆ ಯಾವುದೂ ಆತಿಲ್ಲ. ಒಂದು ಎರಡು ಐದು ಆರು ಆತಿಲ್ಲ, ಒಂದು ಎರಡು ಮತ್ತು ಐದು ಆರು ನಂಬರ್ ಆತಿಲ್ಲ. ಸೊ ಅದಕ್ಕೆ ಅದನ್ನು ಈಗ ಬಿಚ್ಚಿಕ ಬಿಚ್ಚಿಕಿ ಅಂತ ಅಂದೇಳಿ ಹೇಳಿ ಕಾಂಬ ಕಾಣಿ ಒಂದ್ಸರಿ ಗಾಡಿನ ವಾಶ್ ಮಾಡಿ ಇಟ್ಟಿದೆ. ಅಲ್ಲೇ ಸೀತಾರಾಮ್ ಅವರು ಅವ್ರ ಗಾಡಿಯನ್ನು ವಾಶ್ ಮಾಡ್ತಿದ್ದಾರೆ. ಅಲ್ಲಿ ಮತ್ತೊಂದು ಗಾಡಿ ಇತ್ತು. ಇದನ್ನೀಗ ವಾಶ್ ಮಾಡು ವಾಶ್ ಮಾಡಿ ಆಯಿತಾ ವಾಶ್ ಮಾಡಿ ಆಯಿತು. ಸದ್ಯಕ್ಕೀಗ ನಾವು ಬಿಚ್ಚುವಂಥ ಸಮಯ ಫ್ರಂಟ್ ಬಂಪರ್ನ ನೋಡ್ತೀರಾ ನೀವು. ಇದು ಆ್ಯಕ್ಚುಲಿ ನಂದೊಂದು ಸಣ್ಣದು ಟೂಲ್ ಬಾಕ್ಸ್ ಕೊಳೆ ಆಯಿತು. ಈಗ ಬಿಚ್ಚುವ ಒಂದೊಂದೇ ಎಂತೆಲ್ಲ ಬೇಕು. ಇದೆ. ಫಸ್ಟ್ ಈ ನಾಬನ್ನು ಹತ್ತಕ್ಕಂತ ಕಾರ್ ತಗೊಂಡ್ರ ಮೇಲೆ ಈ ಥರ ಸಣ್ಣ ಸಣ್ಣ ಕಲ್ಸೆಲ್ಲ ನಾವೇ ಕಲಿಕ ತಕೊಂಬತ್ತಿ ಎಂಥದ್ದು ಗೊತ್ತಿರೋದಿಲ್ಲ. ಕಡಿಕ್ ಒಂದೊಂದೇ ಹೆದರ್ಕಂಕಾಗ ಹಂಗತ್ತ ಹಿಂಗತ್ತ ನಡಿ ಒಂದೊಂದೇ ಬಿಚ್ತಾ ಇರಬೇಕು. ನಂದೇ ಗಾಡಿ ಅಲ್ಲ, ಏನಾದರೂ ತೊಂದರೆ ಇಲ್ಲ ಅಂತ ಏನು ಆಗಲ್ಲ.
ಎಂತದ ಒಬ್ಬೊಬ್ಬನೇ ಮಾತಾಡ್ತೆ?
ಅಲ್ಲಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿನ, ಅಲ್ಲಿ ಕಾಂಬೆಲ್ಲ ಹತ್ರ.
ಹಾ
ಗೈಸ್ ನೋಡಿ, ಸೀತಾರಾಮ್ ಶಾಕ್ ಆಗಿಬಿಟ್ಟ, ಒಬ್ಬೊಬ್ಬನೇ ಮಾತಾಡ್ತೆ ಅನ್ಕ. ಒಂದ್ ಇದ್ಗ ಗಾಂಧಿದ್ದ
ಸರಿ, ನೀ ಎಂತ ಒಂದಿಲ್ಲ ಎಂತಂದೆ?
ಈಗ ಯಾವಾಗ
ನೀನ್ ಲಾಗ್ ಮಾಡ್ತೀನಿ ಅಂತ ನಾನು ಸುದ್ದಿ ಹೇಳ್ದಂಗೆ.
ಎಂತ ಒಬ್ಬ ಒಬ್ಬೊಬ್ಬರೇ ಮಾತಾಡ್ಕೊಳತ್ತಿದ್ದ ನಾನು ಹಂಗೆ ಅಂದೆ, ನೀನು ಹಂಗೆ ಅಂದೆ.
ಅಲ್ಲ, ಅದು ಬಿಚ್ಚಿ ಈಗ ಟ್ಯೂನಿಂಗ್ ಮಾಡ್ತೀಯಾ?
ಮಾಡ್ತೆ. ಇಲ್ಲ ಯಾರು ಕಕ್ಕಿದತ್ತ ಇಲ್ಲ ಅಲ್ಲ, ಅದನ್ನ ಹೋಯ್ತೆ ಒಂದು ಎರಡು ಮೂರು ಪೈಪರ್ ಕಳಿಸ್ಕೊಂಡು ಹೋಯ್ತು.
ರಾತ್ರಿ ಅಪ್ಪರಿ ಬಿಚ್ಚಿ ಮಾಡ್ತೆ.
ಹಾಂ
ರಾತ್ರಿ ಅಪ್ಪರಿ ಬಿಚ್ಚಿ ಅಂದೆ.
ಏಯ್ ಎರಡು ನಿಮಿಷ ಗಾಯ್ಸ್, ಎರಡು ನಿಮಿಷ ಗಾಯ್ಸ್, ಇನ್ನು ಎರಡು ನಿಮಿಷಗಳಲ್ಲೇ ಬಿಚ್ಚಾಕ್ತೀನಿ ನಾನು.
ರಾತ್ರಿ ಪೊಲೀಸ್ ಬರ್ತದೆ
ಇರುವಂಥ ಮೂರು ಸ್ಕ್ರೂವನ್ನು ಬಿಚ್ಚಾಕಿದ್ದೇನೆ, ಇನ್ನು ನಾಲ್ಕು ಸ್ಕ್ರೂ ಬಾಕಿ ಇದೆ. ಪಂಜಿ ಉಟ್ಕೊಂಡದ್ದು ಕಚ್ಚಿ ಉಟ್ಕೊಂಡಂಗೆ ಆಗೈತೆ ಮಾರ. ನೆಗಡೂರು ಯಾರೋ ಕಂಡ್ರೆ ಲೈಕ್ ಮಾಡಿ ಉಟ್ಕೊಂಬ.
ಅವ್ರಿಗೆ. ಅರ್ಧ ಗಂಟೆಯವ್ರು ನಿನ್ನ ಗಾಡಿ ಬಿಚ್ಚದಕ್ಕೆ ಅಂತಾರೆ ನನ್ನ ಭಾಗಕ್ಕೆ.
ಹಾಂ
ಅರ್ಧ ಗಂಟೆಯವ್ರು ಇಲ್ಲ ನಿನ್ ಗಾಡಿ ಬಿಚ್ಚದಕ್ಕೆ ಅಂತಾರೆ.
ಇಲ್ಲ, ಅದು ಓಡಿಸ್ತೆ ನಮಗೆ. ಗೈಸ್ ಫೈನಲಿ ಎಲ್ಲದು ಬೋಲ್ಟನ್ನೆಲ್ಲ ಬಿಚ್ಚಾಕಿ ಆಗಿದೆ. ಈಗ ಬಂಪರ್ನ ಇಳಿಸೋದು ಕೆಳಗೆ. ಸೀತಾರಾಮನ ಸಹಾಯ ಬೇಕಿದ್ದಿತ್ತು, ಆದರೆ ಅವರು ಬರ್ತಾ ಇಲ್ಲ ಅಂತ. Don't worry, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ಲ, ಅದಕ್ಕೆ ನಿಧಾನ ಹಿಂಗೆ ಅಡುವುದು ದೂರ ನಿಂತ್ಕೊ ಕಾಣ್ತಿದ್ದ. ಹಿಂಗೆ ಬಾ ಗೈಸ್, ಇಲ್ಲಿ ಇನ್ನೊಂದು ಸ್ಕ್ರೂ ಹಾಕಿರುವ ಥರ ಕಾಣಿಸ್ತಾ ಇದೆ, ಗೊತ್ತಿಲ್ಲ ಏನಾಗಿದೆ ಅಂತ. ಓಕೆ, ನೋ ಪ್ರಾಬ್ಲಮ್, ಇಳಿಸುವ ಗುರು.
ಸ್ವಲ್ಪ ಜೈಲ ಹೊಡಿತೀಯ, ಜೈಲ ಹೊಡಿತೀಯ.
ಓ ಗೈಸ್, ನೆನಪೋಗಿದೆ, ಸೈಡಲ್ಲಿ ಎಕ್ಸ್ಟ್ರಾ ಸ್ಕ್ರೂ ಮಾಡಿದ್ದೇವೆ, ಅದಕ್ಕೆ ಅದು ಬರ್ತಾ ಇಲ್ಲ.
ನೀ ಎಂತ ಗಾಯ್ಸ್?
ಗೈಸ್ ನೋಕು, ಅದು ಈ ಜೊತೆ ಗೈಸ್ ನೋಕು, ಒಂದ್ಯಾ ನೋಕು.
ಏ ಟಾಪ್ ಎಂಡ್ ಅಂದ್ರೆ ಹೆಂಗ್ ಗೊತ್ತಾಗ್ತಿಲ್ಲ ಜಿಯಾಗೆ.
ಇದೆರಡು ಸ್ಕ್ರೂ ಇದಿತ್ತು ನೋಡೇ ಇಲ್ಲ. ಹೌದಾ? ಎಳೆದ್ರೆ ಕಟ್ಟಾಗಿ ಬರ್ತಿದ್ದಿತ್ತು ಸ್ನೇಹಿತರೆ. ಈಗ ಬರುತ್ತೆ ನೋಡುವ. ಹಾಂ, ಸೀದಾ ಬಂದಿದೆ. ಒಂದು ಸೈಡ್ ಕನೆಕ್ಷನ್ನು ಇದೆ, ಈ ಕಡೆ ನೋ ಪ್ರಾಬ್ಲಮ್. ಬಟ್ ಈಚೆ ಸೈಡ್ ಆಚೆ ಸೈಡ್ ಅಂತ ಆಯ್ತು ಗೊತ್ತಿಲ್ಲ. ಈಚೆ ಸೈಡ್ ಕೂಡ ಒಂದು ಸೈಡ್ ಇಳಿಸಿದೆ ಸ್ನೇಹಿತರೆ, ಆದರೆ ಇನ್ನೊಂದು ಸೈಡ್ ಇಳಿಸೋಕೆ ಒಂದೊಂದು ಸಾರಿ ಒಂದೊಂದು ಪ್ರಾಬ್ಲಮ್ ಕೊಡುತ್ತೆ. ಈ ಸ್ಕ್ರೂಡ್ರೈವರ್ ತುಂಬ ಯೂಸ್ ಆಗುತ್ತೆ, ಮೈನಸ್ ಮತ್ತು ಸ್ಟಾರ್. ಒಂದೇ ಲಾಕು ಅಲ್ಲ, ಎರಡು ಲಾಕ್ ಅನ್ಸುತ್ತೆ. ಎರಡು ಲಾಕಲ್ಲಿ ನಿಂತ್ಕೊಂಡಿದ್ದೆ. ಸೊ ತೆಗ್ದಿದ್ದೀನಿ ಫೈನಲಿ. ಈಗ ಮಾಡಬೇಕಾಗಿರೋದು ಒಂದೇ ಪಾರ್ಕಿಂಗ್ ಲೈಟ್ ಹಾಕೋದು.
ಇದೆಂತ ತೆಗ್ದಿಟ್ಟಿದೆ?
ಯಾವ ಯಾವುದು
ಅದು ಓಪನ್ ಇತ್ತಲ್ಲ ಫಾಗ್ ಸ್ವಿಚ್ ಬಂತ?
ಇಲ್ಲ, ಪಾರ್ಕಿಂಗ್ ಲೈಟ್. ಓ ಹಂಗೆ
ಎಂತ ಮಾರಿ ಕೂಗಿ ಸಾಯ್ತು. ಲೂಸ್ ಕನೆಕ್ಷನಾ?
ಇಲ್ವಾ? ಈಗ ಒಂದು ವೈರ್ ಹೋಯ್ತು ಮರ, ಎಲ್ಲಿ ಹೋಯ್ತು ಇದು?
ಚಳಿ ಹಂಗೆ.
Guys, finally fog lamp repair ಆಗಿಲ್ಲ. ಅದು ಟೆಕ್ನಿಕಲ್ ಇಶ್ಯೂ ಇದೆ, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮತ್ತು ಒಂದಕ್ಕೆ ಒಂದೂವರೆ ಆಯ್ತು ಬೇಡ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಏರ್ ನರು ಕಾಂಬ ಇದಾರು ಸರಿ ಆಗ್ತಾ ನೋಡಿ. ಆಗಲಿ ದೇವ್ರೆ, ಇದೇ ಕಾಣಿ ಏರ್ ಅವ್ರನ್ನದು ಕಂಪ್ರೆಸರ್. ಸೀತೋ ಏ ಸೀತೋ ಸೀತೋ ಒಂಚೂರು ಏರ್ ಅವ್ರನ್ನಕ
ಹಾ ಆಯ್ತಾ, ಪೈಪ್ ಲೂಸ್ ಆಯ್ತಾ? ಒಂದ್ಸಲ ಕಾಣಿಲ್ಲ.
ಎಲ್ಲ ಕರೆಕ್ಟ್ ಇತ್ತು. ಯಾಕೆ
ಕೆಳಗೆ ಮೇಲ
ಕೆಳಗೆ ಬಿಡ.
ಪೈಪೆಲ್ಲ ಬೆಂಡ್ ಆಯ್ತಲ್ಲ. ಜಿ ಅಂತ ಕೂಡ ಇದು ಕಲ್ಲಣಿ ಇದೆ, ಕಲ್ಗಡಿಯ ಮಣ್ಣು ಇದು ಕಲ್ಲು ಹೊಡಿತ ಮಣ್ಣೋಡ
ರಾಜಂಗ ಗಿಫ್ಟ್ ಗಿಫ್ಟ್ ಮಾಡೋದ
ಚೂರು ನೀರು ಹೊಡೆದು ಬಿಡ್ತೀನಿ.
ಇಲ್ಲ, ಇದು ರಂಜುನೇ ಬರಬೇಕು. ಸ್ನೇಹಿತರೆ, ಎರಡೂ ಮಿಷನ್ ಫೇಲ್ ಆಗಿದೆ. ಒಂದು ಏರ್ ಹಾರ್ನು ಸರಿ ಆಗ್ತಾ ಇಲ್ಲ, ಯಾಕಂದರೆ ಎಲ್ಲದೂ ಕರೆಕ್ಟಾಗಿದೆ, ಪೈಪೆಲ್ಲ ಕರೆಕ್ಟೇ ಇತ್ತು, ಬಟ್ ಕಂಪ್ರೆಸರಲ್ಲಿ ಏರ್ ಹೋಗ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ.
ಎರಡು ಪ್ರಾಬ್ಲಮ್ ಇತ್ತು, air horn fog lamp. Maintenance maintenance ಇದೆ, ಮೇಂಟೆನೆನ್ಸ್ ಅಂದರೆ ಇದೆ. ಇದನ್ನು ಈಗ ಹಿಂಗೆ ಹಾಕಿಡೋಣ, ನೋಡೋಣ. ಬೇಜಾರಾಗ್ತಾ ಇದೆ ಸ್ನೇಹಿತರೆ, ಆರು ಸಾವಿರ ರೂಪಾಯಿ ನೀರಲ್ಲಿ ಹೋಮ ಆಗ್ತಾ ಇದೆಯಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಖುಷಿ ಇದ್ರೆ ಖುಷಿ
ಗಮ್ ಟೇಪ್ ಕೂಡ ಇಲ್ಲ ನನ್ನ ಹತ್ರ. ಎಡವಟ್ಟಾಯಿತು, ತಲೆ ಕೆಟ್ಟೋಯ್ತು, ಉಪ್ಪು ಖಾರ ತಿಂದ ಬಾಡಿ
ಹಾಂ ಹಾಕಿಲ್ಲ. ಕಾಲ್ ಮಾಡೋದು ಯಾರು?
ಇಪ್ಪತ್ತೆಂಟಾಯಿತು.
ಕಾಪಿ ರೈಟ್ಸ್ ಬರುತ್ತೇನಾ ಹಾಡಾಕ್ರೆ?
ಹಾಂ ತಡಿ ತಡಿ ತಡಿ, ಒಂದು ಸ್ವಲ್ಪ ತಡಿ.
ಬಂದ್ರೆ ಬರ್ಲಿ, ಕಂಬದ ಏನು ಬರ್ತದೆ. ಅದೆಲ್ಲ ಹಾಕೋ, ತಡಿ ತಡಿ ಎಲ್ಲ ಹಾಕು. ಸಾಯ್ಲಿತ್ತೆ ಎಂತ ಕರುವ ದೊಡ್ಡ ಗಾಡಿ ಬತ್ತೆ ಅನ್ಸುತ್ತೆ ನಾನು ಸುತ್ತ.
ಹ್ಞೂ
ಎಂತ ಕರುವ ದೊಡ್ಡ ಗಾಡಿ ತಗೊಂಡಿದ್ದು ಅಂದ್ರೆ ಒಂದು ಸಣ್ಣ ಗಾಡಿ ಇಲ್ಲಪ್ಪ ಮಾರ್ರೆ. ಸಾಯ್ ಶಿಫ್ಟ್ ಗಿಫ್ಟ್ ಇದ್ರೆ ಪಟ ಪಟ ತೊಗೊಂಡು.
ಒಂಚೂರು ಬಾರಿ
ಲಾಗ್ ಆಫ್ ಮಾಡಿ ಹೋಗ್ದಾ?
ಆಯ್ತು.
ಅದೆಲ್ಲ ಕಟ್ ಮಾಡ ನಂದಲ್ಲ.
ಖುಷಿ ಆಗ್ತಾ ಮುತ್ಕೊಡಂಗೆ
ಹ್ಮ್ ಹಾ ಸ್ಟೇಟಸ್ ಹಾಕಿದೆ ಕಂಡಿ ಇವತ್ತೆ ಇದೆ.
ಎಂತ
ಹಾ
ಇಲ್ಲ
ಅಲ್ಲ ನಮ್ದೆಲ್ಲ ಕಾಣ್ಬೇಡಿಯಾ?
ಅಡ್ಡಿಲ್ಲ ಅಡ್ಡಿಲ್ಲ
ಹಾ ಬೇಕಾದವ್ರು ಮಾತ್ರ ಕಾಣಿ.
ಅಡ್ಡಿಲ್ಲ. ಹಗಲೊತ್ತಲ್ಲೇ ಕನಸು ಬಿತ್ತು, ಉಪ್ಪು ಖಾರ ತಿಂದ ಬಾಡಿ
ಇದೆಲ್ಲ ಹಂಗೆ ಹಾಕಮ್ಮ ನೀ.
ಇಪ್ಪತ್ತೆಂಟಾಯ್ತು ಆಗ್ತದೆ ನಂಗೆ. ಆಯ್ತು ವಾಸಿತು ಸರಿ ಇಲ್ಲ, ಲಾಕ್ ಕೆಳಗೆ ಬೇರೆ ಐತಿ.
ಮತ್ತೆಂತ ಮಾಡ್ತೀವಿ ನೀನು?
ಈಗ ಲಾಕ್ ಇಲ್ಲಿ ಬರ್ಕಲ್ಲ,
ಆಗಲೇ ಮತ್ತೆ ಸ್ಕ್ರೂ ಹಾಕ್ಲಾಕಿತ್ತಲ್ಲ, ಇಲ್ಲ ಓಪನ್ ಆಯ್ತಾಯ್ತು, ಇಲ್ಲಿ ಮೇಲೆ ಸರಿ ಆಯ್ತಿತ್ತಲ್ಲ.
ಅದೆರಡು ಹಾಕೋ ಸರಿ, ಇದೆರಡು ಹಾಕೋ ಆಯ್ತು.
ಇಲ್ಲೇ ಇತ್ತು, ಇಲ್ಲೇ ಇಲ್ಲ ಆಗಲೇ ಕಂಡು ಹಾಕಿದೆ.
ಒಂದು
ಕೆಳ ಬಿದ್ದು ಕೈ ಚಿಲ್ಲಿ ಬಚ್ಚತ್ತಿದೆ. ಅದೇ
ಸಾಕು.
ಬಂಪರ್ ಒಂದು ಹೊಸ್ತಕು.
ಹಾಂ, ಈಗ ಎತ್ತಿ ಕೊಡು, ಎತ್ತಿ ಕೊಟ್ಟು ಅದ ಇಲ್ಲ ನನ್ನ ಮಗನ ಇಲ್ಲಿ ಲಾಕ್ ಬರ್ತಿದಂತೆ.
ನಂಗೆ ಗಾಡಿ ತೊಳಕಿತ್ತ ಮರ, ನೀ ಎಂತ ಸಾಯ್ತೆ ಮಾರಾಯ.
ನಾಲ್ಕು ಗಂಟೆ ಬಂದೆ ಮರ ಗಾಡಿ ತೊಗೊಳಕ್ಕೆ. ಇದ್ರೆ ಫೈನಲಿ ಆಚೆ ಗಾಡಿ ವಾಶ್ ಮಾಡ್ತಿದ್ದ, ಆಲ್ ಸೆಟ್. ಫೈನಲಿ ಎಂಥದೋ ಮಾಡ್ಕೋಯಿ ಎಂಥದೋ ಆಯ್ತು ಎಂತ ಕನ್ನಡ ಹೇಳ್ರೆ, ಏರ್ ಅವ್ರನ್ನ ಮತ್ತೆ ಫಾಗ್ ಲ್ಯಾಂಪ್ ಸರಿ ಮಾಡ್ಕೊಂಡು ಹೇಳಿ ಬಿದ್ದೆ. ಬಟ್ ಸರಿ ಆಗಲಿಲ್ಲ ಅಂತ ಹೇಳಿದ್ರೆ ಏರ್ ಅವ್ರನಿಂದ ಕಂಪ್ಲೇಂಟ್ ಇತ್ತು, ಏರೇ ಬರ್ತಿಲ್ಲ ಎರಡು ನಾಸಲಾಗಿ, ಎರಡಲ್ಲ ಮೂರು ನಾಸಲಾಗಿ ಏರ್ ಬರ್ತಿಲ್ಲ, ಮತ್ತೊಂದು ಮೂರು ನಾಸಲ ಬರುತ್ತೆ, ಡಿಫ್ರೆಂಟ್ ಟ್ಯೂನ್ ಹಾಕಿ ಅಂತಿತ್ತು. ಅದಕ್ಕೆ ಅದನ್ನೊಂದು ಸರಿ ಮಾಡೋಕಿತ್ತು. ಕಡೆಗೆ ಫಾಗ್ ಲ್ಯಾಂಪ್ ಫ್ಯೂಸ್ ಹೋಯ್ತು, ಫ್ಯೂಸ್ ಇಲ್ಲ ಇಲ್ಲ ಹಾಕೋಕ್ಕೆ. ಅದಕ್ಕೆ ಮತ್ತು ಅದನ್ನು ಅಲ್ಲ ಅರ್ಧಕ್ಕೆ ಬಿಟ್ಟು ಸುಮ್ಮನೆ ಬಂಪರ್ ಕಳಿಸಿ ಬಂಪರ್ ಹಾಕ್ದಂಗೆ ಆಯಿತು. ಗಾಡಿ ವಾಶ್ ಮಾಡಿ ಚೆಂದ ಮಾಡಿ ಇಟ್ಟಿದೆ. ಇನ್ನು ಏಗಳಿಗೆ ತಗೊಂಡು ಹೋಗ್ದ ಗೊತ್ತಿಲ್ಲ ಮಾರ್ರೆ, ಫ್ರೀ ಇಲ್ಲ ಕಾಣಕ್ಕೆ. ನನ್ನ ಕಸಿನ್ ಒಬ್ಬ ಸರಿ ಮಾಡ್ತಾ, ಅವೆಲ್ಲರೂ ಫ್ರೀ ಇದ್ದರೆ ಅವನ ಇಲ್ಲಿಗೆ ಕರ್ಸ್ಕೊಂಡು ಮಾಡುವಂಥ ಪ್ರಯತ್ನ ಮಾಡಬೇಕು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿಲ್ಲ ಅನ್ನೇಳಿ ನನಗೆ ಗೊತ್ತಿತ್ತು, ಯಾಕಂದರೆ ಸರಿ ಆಗಲಿಲ್ಲಲ್ಲ, ಇಷ್ಟ ಆಗಿಲ್ಲ ಅನ್ಕಂತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಕ್ರೇಜಿ ಕಂಟೆಂಟ್ ಅಂತ ಇಲ್ಲ ಇದ್ರಾಗೆ, ಏನೋ ಒಂದು ಮಾಡೋಕೋರೆ ಆತ್ತೇನೋ ಸಕ್ಸಸ್ಫುಲ್ ಆತ್ತೇನೋ ಅನ್ಕೊಂಡು ಹೇಳಿ ನಿಮ್ಗೆ ತೋರಿಸುವ ಅನ್ಕೊಂಡೆ. ಸಕ್ಸಸ್ಫುಲ್ ಆಗಲಿಲ್ಲ, ಅದನ್ನು ನಿಮ್ಗೆ ತೋರಿಸಿದೆ.
ಅಲ್ಲಿ ಸೀತಾರಾಮ ಗಾಡಿ ತೊಳಿತಿದ್ದ, ಅವನಿಗೆ ಒಂಚೂರು ಅಕ್ಕ
ಬಟ್ಟೆ ಎಲ್ಲ ಮಾಡಿ ಒಳಗಿಟ್ಯಾ?
ಬಟ್ಟೆ ಅಲ್ಲೇ ಒಳಗಿತ್ತು, ಎರಡು ಒಳಗಿತ್ತು.
ನೀ ಎಂತ ಜನ
ಅಲ್ಲಿ ಜಗ್ಲಿ ಮೇಲೆ ಇತ್ಕ, ಜಗ್ಲಿ ಮೇಲೆ ಬಿಳಿ ಕಲರ್,
ತಗೊಂಡಿದ್ದೆ.
ಅದೇ ತಗೋ. ಒಂಚೂರು ಗಾಡಿ ವಾಶ್ ಮಾಡಿ ಕೊಡ್ಕ, ನಂಗೆ ಒಂಚೂರು ಹೆಲ್ಪ್ ಮಾಡಿದ ಅದಕ್ಕೆ.
ಅಲ್ಲಿ ಬಕೆಟ್ ನೀರು ಒಳಗಿತ್ತು.
ಸರಿ ಹಂಗಾರೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕಣಿ. ಬೇಜಾರಾತಿತ್ತು, ಫಾಗ್ ಲ್ಯಾಂಪ್ ವರ್ಕಾತಿಲ್ಲ, ಏರ್ ಹಾರ್ನ್ ವರ್ಕಾತಿಲ್ಲ ಅಂತೇಳಿ. ಸರಿ ಮಾಡುವ, stay tuned ಐರಿ. Love you guys, bye bye.